ಚಿಕ್ಕಮಗಳೂರಿನ ಪ್ರಸಿದ್ಧ ಪ್ರವಾಸಿ ತಾಣವಾದ mullayyanagiri ಹಾಗೂ datta peeta, ಗಾಳಿಕೆರೆ ಪ್ರದೇಶಗಳಿಗೆ ಪ್ರವಾಸಿಗರ ದಂಡು ಹೆಚ್ಚಾಗಿರುವ ಹಿನ್ನೆಲೆ ಜಿಲ್ಲಾಡಳಿತ ಪ್ರವಾಸಿಗರ ನಿಯಂತ್ರಣಕ್ಕೆ ಕ್ರಮ ಕೈಗೊಂಡಿದೆ. ಮುಂದಿನ ವಾರದಿಂದ ಪ್ರತಿದಿನ ಬೆಳಗ್ಗೆ ಆರುನೂರು ಹಾಗೂ ಮಧ್ಯಾಹ್ನ ಆರುನೂರು ವಾಹನಗಳಿಗೆ ಮಾತ್ರ ಗಿರಿ ಭಾಗಕ್ಕೆ ಪ್ರವೇಶ ನೀಡಲು ಪ್ಲಾನ್ ರೂಪಿಸಿದೆ. ಆನ್ಲೈನ್ ಮೂಲಕ ಬುಕ್ಕಿಂಗ್ ಮಾಡಿಕೊಂಡು ಸ್ವಂತ ವಾಹನದಲ್ಲಿ ಪ್ರವಾಸಕ್ಕೆ ಹೋಗುವವರು ಟಿಟಿ ವಾಹನಗಳಿಗೆ ಇನ್ನೂರು, ಕಾರಿಗೆ ನೂರು, ಬೈಕು ಮತ್ತು ಆಟೋಗೆ ಐವತ್ತು ಶುಲ್ಕ ಪಾವತಿಸಬೇಕಾಗಿದೆ ಎಂದು ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ಹೇಳಿದರು.
ಸೊ ಊಟ ಅಂಗಡಿಗಳೇ ಇರ್ಬೋದು, ನೀರು ನೀರಿನ ವ್ಯವಸ್ಥೆ ಮುಳ್ಳಯ್ಯನಗಿರಿಲಿ ಇರೋದ್ರಿಂದ ಸೊ ಊಟ ತಿಂಡಿ ಎಲ್ಲ ಈ ಭಾಗದಲ್ಲೇ ಮಾಡಿದರೆ ನಮಗೆ ಒಂದು ಕ್ಲಿಯರೆನ್ಸ್ಗೂ ಸುಲಭ ಆಗ್ತದೆ, ವೇಸ್ಟ್ ಮ್ಯಾನೇಜ್ಮೆಂಟು ಸುಲಭ ಆಗ್ತದೆ. ಮತ್ತು ಅಲ್ಲಿ ಇಲ್ಲಿ ಬಿಸಾಡೋ ಅಂಥದ್ದು ಈಗ ನೋಡ್ತಾ ಇದ್ದೀವಿ, ಅನೇಕ ಜನ ಎಷ್ಟೇ ನಾವು ಪ್ಲಾಸ್ಟಿಕ್ ಅಂತ ರಿಸ್ಟ್ರಿಕ್ಟ್ ಮಾಡಿದರೂ ಸಹಿತ ಸಮವಧಿಯಾದ ಪ್ಲಾಸ್ಟಿಕ್ ತೊಗೊಂಡೋಗೋವಂಥದ್ದು, ಆ ಬಾಟಲ್ಸ್ ಬಿಸಾಕುವಂಥದ್ದು ಇವೆಲ್ಲ ನಡೀತಾ ಇದೆ. ಮತ್ತು ಅವೆಲ್ಲ ಭದ್ರಾದಲ್ಲಿ ಕಲೆಕ್ಟ್ ಆಗ್ತಾಯಿದೆ.
ಮಳೆಗಾಲದಲ್ಲಿ ಭೂಕುಸಿತದ ಅಪಾಯ ಹೆಚ್ಚಿರುವುದರಿಂದ ಪ್ರವಾಸಿಗರ ಸುರಕ್ಷತೆಯ ದೃಷ್ಟಿಯಿಂದ ಹೆಚ್ಚಿನ ನಿಗಾ ವಹಿಸಲಾಗಿದೆ. ಬುಕ್ಕಿಂಗ್ ಇಲ್ಲದವರು ಜಿಲ್ಲಾಡಳಿತದ ವಾಹನದಲ್ಲಿ ಸಾಗಬೇಕಾಗುತ್ತದೆ. ಟ್ರೆಕ್ಕಿಂಗ್ ಪ್ರಿಯರಿಗೆ ಮಾತ್ರ ಮುಕ್ತ ಪ್ರವೇಶ ಕಲ್ಪಿಸಲಾಗಿದೆ. ಈ ಕ್ರಮಗಳು ಪ್ರವಾಸಿಗರ ಸುರಕ್ಷತೆ ಮತ್ತು ಪರಿಸರ ಸಮತೋಲನ ಕಾಪಾಡುವ ನಿಟ್ಟಿನಲ್ಲಿ ಕೈಗೊಳ್ಳಲಾಗಿದೆ ಎಂದರು.
ಯಾಕಂದರೆ ಈ ಗಿರಿ ಭಾಗದಲ್ಲಿ ಐದು ನದಿಗಳ ಮೂಲ ಇರೋದ್ರಿಂದ ಅದನ್ನು ಸಹಿತ ನಾವು ತಡೆ ಹಿಡಿಬೇಕು ಅಂತೇಳಿ ಎಲ್ಲ ಊಟ ತಿಂಡಿ ವ್ಯವಸ್ಥೆ ಇಲ್ಲೇ ಇದೆ. ಸೊ ಈ ಮೂವತ್ತೈದು ಅಂಗಡಿಯಲ್ಲಿ ಅವರಿಗೂ ಏನು ಲೈಸೆನ್ಸ್ ಕೊಟ್ಟಿದ್ದಾರೆ ಪಂಚಾಯತ್ನವರು, ಆ ವ್ಯವಸ್ಥೆನೂ ಗಮನದಲ್ಲಿಟ್ಕೊಂಡು ನಾವು ಅದನ್ನು ಮಾಡ್ತಾಯಿದ್ದೀವಿ. ಇನ್ನು ಮೂವ್ಮೆಂಟ್ ಸೀತಾಳಯ್ಯನಗಿರಿಯಿಂದ ಮುಳ್ಳಯ್ಯನಗಿರಿಗೆ ಹೋಗಲಿಕ್ಕೆ ಮೂರು ರೀತಿ. ಒಂದು ಟ್ರೆಕ್ ಮಾಡೋರು ಯಾರು ಕಾಲ್ನಡಿಗೆಯಲ್ಲಿ ಹೋಗ್ತಾರೆ, ತುಂಬ ಜನ ಯಂಗ್ಸ್ಟರ್ಸ್ ಬರೋ ಅಂಥವ್ರು, ಅದು ಫ್ರೀ ಇದೆ. ಸೊ ಅದಕ್ಕೆ ಯಾವುದೇ ಟಿಕೆಟಿಂಗ್ ಸಿಸ್ಟಮ್ ಇಲ್ಲ, ಗೈಡ್ಸ್ ಇರ್ತಾರೆ, ಅವರು ಅವ್ರನ್ನ ಹೈಯರ್ ಮಾಡಿಕೊಂಡು ಟ್ರೆಕ್ ಮುಖಾಂತರ ಹೋಗುವಂಥದ್ದು. ಎರಡನೇದು, ಅಲ್ಲಿ ಸ್ಥಳೀಯವಾಗಿ ತುಂಬ ಜೀಪ್ಸ್ಗಳು ಎನ್ರೋಲ್ ಆಗಿದ್ದಾವೆ. ಹದ್ ಹದಿನಾರಲ್ಲ ಇರುವಂಥದ್ದು ಜೀಪ್ಸ್ ಈಗ ಅಲ್ಲಿ ಹದಿನಾರು ಹದಿನೆಂಟು ಜೀಪ್ಸ್ ಇದ್ದಾವೆ. ಅವ್ರದ್ದು ಸಹಿತ ಏನು ಲೋಕಲ್ ಅವ್ರಿಗೆ ಈಗ ಕಂಟಿನ್ಯೂ ಮಾಡಿದ್ದಾರೆ ಅದನ್ನು ಮಾಡ್ತಾರೆ. ರಿಕ್ವೈರ್ಡ್ ಫಿಟ್ನೆಸ್ ಸರ್ಟಿಫಿಕೇಟು ಅವ್ರದ್ದು ಏನೇನಿದ್ದಾವೆ ಆರ್ ಟಿ ಒ ಆ್ಯಂಡ್ ಪೊಲೀಸ್ನವರು time to time they will do their inspection. ಮೂರನೇದು, ನಾವು ಅಂದ್ಕೊಂಡಿರೋ ಹಾಗೆ ಕೆಲವು ನಮ್ಮ ಟೂರಿಸಮ್ ವತಿಯಿಂದನೂ ಒಂದೆರಡು ವೆಹಿಕಲ್ಗಳನ್ನ ನಾವೀಗ ಇಂಟ್ರಡ್ಯೂಸ್ ಮಾಡ್ತೀವಿ. ಇನಿಷಿಯಲಿ ಆ ಕ್ಯಾರೇಜ್ ವಿಡ್ತ್ ಹೊಸದಾಗಿ ರೋಡ್ ಆಗಿದೆ, ಸೊ ಎಷ್ಟು ವೆಹಿಕಲ್ ಮೂವ್ ಆಗುತ್ತೆ, ಟೆಂಪೋ ಟ್ರಾವೆಲರ್ ಅಂದ್ಕೊಂಡ್ವಿ, ನಂತರ ಅದು ಮೂವ್ಮೆಂಟಿಗೆ ಕಷ್ಟ ಆಗ್ಬೋದು ಅಂತ ಹತ್ತು ಸೀಟರ್ದು ಏನು ಲಿಮಿಟೇಷನ್ ಇದೆ, ಹತ್ತರಿಂದ ಹನ್ನೆರಡು, ಪೈಲಟ್ ಬೇಸಿಸ್ ಮೇಲೆ ಎರಡು ವೆಹಿಕಲ್ನ ಬಿಡೋದು ಅಂತ ನಾವು ಡಿಸೈಡ್ ಮಾಡಿದ್ದೇವೆ. ಅದು will have limited charges, twenty rupees per person ಹೋಗಿ ಬರಲಿಕ್ಕೆ. ಯಾಕೆಂದರೆ ಸ್ಲಾಟ್ಸ್ ಬುಕ್ ಮಾಡ್ತೀವಿ. ಬೆಳಿಗ್ಗೆ ಒಂದು three hours six to nine ಒಂದು, ನೈನ್ ಟು ಟ್ವೆಲ್ವ್ ಒಂದು. ಸೊ ಯಾರೇ ಬಂದರೂ ತ್ರೀ ಅವರ್ಸಲ್ಲಿ ಎಂಟೈರ್ ವಿಸಿಟ್ ಮುಗಿಸಿ ವಾಪಸ್ ಬರಬೇಕು. ಅದೇ ರೀತಿ ಮಾಡಿದ್ರೆ ಮಾತ್ರ ನಮಗೆ ವೆಹಿಕಲ್ ನಿಯಂತ್ರಣ ಒಂದಾಗ್ತದೆ. ಪ್ಲಸ್ ಲೋಕಲ್ ಅಲ್ಲಿ ಗೊತ್ತು, ನಿಮಗೆ ಗೊತ್ತಿರೋಂಗೆ ಅಲ್ಲಿ ಹೋಮ್ ಸ್ಟೇಸ್ ಇದೆ, ಮನೆಗಳಿದ್ದಾವೆ, ಬೇರೆ ಬೇರೆ ಕಾರ್ಮಿಕರು ಓಡಾಡ್ತಿರ್ತಾರೆ. ಅವರಿಗೂ ಯಾವುದೇ ರೀತಿಯಾದ ಅಡೆತಡೆ ಆಗದೆ ಇರೋಂಗೆ it's a smooth movement between tourist as well as localites. So ಎಲ್ಲರದು ಗಮನದಲ್ಲಿ ಇಟ್ಕೊಂಡು ಇದನ್ನು ಮಾಡ್ತಾಯಿದ್ದೀವಿ. ಸೊ ಎಲ್ಲನೂ ಏಕಕಾಲಕ್ಕಾಗಲ್ಲ. ಈಗ ಏನು ನಿಯಂತ್ರಣಗಳಿದ್ದಾವೆ ಅವನ್ನ ನಾವು ನೆಕ್ಸ್ಟ್ ವೀಕಿಂದ ಇಂಟ್ರಡ್ಯೂಸ್ ಮಾಡ್ತೀವಿ. ಉಳಿದಂತೆ ಏನು ಫುಡ್ ಕೋರ್ಟ್ ಇರ್ಬೋದು, ಇವೆಲ್ಲ ಕಾಲ್ within a stipulated one one and half months will put a complete system in place. ಮತ್ತು ಯಾವುದೇ ವೆಹಿಕಲ್ಲು ಸಹಿತ ಸ್ಟಾರ್ಟ್ ಇಲ್ಲಿಂದ mullayyanagiri, ಸಾರಿ ಫುಟ್ಟಿಲ್ಸಿಂದ ಮುಳ್ಳಯ್ಯನ ಸೀತಾಳಯ್ಯನಗಿರಿವರೆಗೂ ಹೋಗಬೇಕಾದ್ರೆ ಎಲ್ಲೂ ನಿಲ್ಲಿಸ್ಲಿಕ್ಕೆ ಅವಕಾಶ ಕೊಡಲ್ಲ, ಆಸ್ಪದ ಕೊಡಲ್ಲ. ಯಾಕಂದ್ರೆ ಒಬ್ಬರು ನಿಲ್ಸಿದ್ರೆ ಇನ್ನೊಂದು ವೆಹಿಕಲ್ ಮೂವ್ ಆಗೋಕ್ಕಾಗ್ತಾಯಿಲ್ಲ. ಸೊ ಅಂಥದ್ದೇನು ಸ್ಥಳೀಯವಾಗಿರುವಂಥ ಏನು ಅಂಗಡಿಗಳು ಅವು ಇವಕ್ಕೆ ಅದ್ಮೇಲೆ ಆಸ್ಪದ ಇರೋಲ್ಲ. ಸೊ ಅದನ್ನು ಪೊಲೀಸ್ನವರು ಪ್ಯಾಟ್ರೋಲಿಂಗ್ ಮಾಡ್ತಾರೆ. ಸೆಕ್ಯೂರಿಟಿ ದೃಷ್ಟಿಯಿಂದ ಎಲ್ಲ ಕ್ಯಾಮೆರಾಸು ಮತ್ತು ಪೊಲೀಸ್ನವರು ಈಗ ಏನು ನಮ್ಮ ಪ್ರವಾಸಿ ಮಿತ್ರ ಮೂವತ್ತು ಜನ ಕೊಟ್ಟಿದ್ದಾರೆ, ಅವ್ರನ್ನೂ ಸಹಿತ ಒಬ್ಬೊಬ್ಬರನ್ನ ಟ್ಯಾಗ್ ಮಾಡಿ ಇಬ್ಬರು ಪ್ರವಾಸಿ ಮಿತ್ರ ಜೊತೆ ಒಬ್ಬರು ಪೊಲೀಸ್ ಸಿಬ್ಬಂದಿಯನ್ನು ಹಾಕ್ತೇವೆ. ಇದು ಬರೀ ಮುಳ್ಳಯ್ಯನಗಿರಿಗೆ ಸೀಮಿತ ಆಗಲ್ಲ, ಹೊನ್ನಮ್ಮನಹಳ್ಳ ಹತ್ರನೂ will improve the system. So ಪ್ರವಾಸಿ ಮಿತ್ರ will be there at Honnamanahalla. ಆಮೇಲೆ ಮಾಣಿಕ್ಯ ದಾರದಲ್ಲೂ ಏನು ಈಗ ಕೆಲವೊಂದು ಕ್ಲೆನ್ಲಿನೆಸ್ ಇಶ್ಯೂಸ್ ಇತ್ತು, ಅದನ್ನು ಸಹಿತ ಒಂದು ನಿಯಂತ್ರಣಗೊಳಿಸ್ಬೇಕು ಅಂತ ಹೇಳಿ ಅಲ್ಲೂ ಪ್ರವಾಸಿ ಮಿತ್ರನ ಹಾಕಿ ಜನಕ್ಕೇನು ಸ್ಪಿರಿಚುವಲಿ ಅಲ್ಲಿ ಹೋಗಿ ಸ್ನಾನ ಮಾಡಿ ಬಟ್ಟೆ ಅಲ್ಲಿಡೋದು ಹಾಕೋದು ಅನ್ನೋದು ಏನು ಪದ್ಧತಿ ಇದೆ, ಅದಕ್ಕೂ ಒಂದು ಸೆಪ್ರೇಟ್ ಸೆಟಪ್ ಮಾಡಿ ಮಾಡೋ ಅಂಥದ್ದು. So it's a complete circuit. ಒಂದ್ಸರಿ ನೀವು ಚೆಕ್ ಪೋಸ್ಟಿಂದ ಎಂಟ್ರಾದ್ರಿ ಅಂದರೆ it is ಯಾವ ಜಾಗದಲ್ಲಾದ್ರು ಹೋಗಿ ಬರೋ ಅಂಥ ಅವಕಾಶ ಕಲ್ಪಿಸಲಾಗಿದೆ. ಇಷ್ಟನ್ನು ನಾವು ಡಿಸ್ಟ್ರಿಕ್ಟ್ ಟೂರಿಸಮ್ ಕೌನ್ಸಿಲಲ್ಲಿ ಏನು ಹಣ ನಮ್ಮಲ್ಲಿತ್ತು ಅದನ್ನೆಲ್ಲ we are utilising. And ಕೆಲವೊಂದು ಅಡಿಷ್ನಲ್ ಫಂಡ್ಸ್ ಏನು ಟೂರಿಸಮ್ ಡಿಪಾರ್ಟ್ಮೆಂಟಿಂದ ಬಂದಿದೆ ಅದನ್ನು ಸಹಿತ ನಾವು ಉಪಯೋಗಿಸ್ಕೊಂಡು ಇದನ್ನು ಮಾಡೋದು ಅಂತ ಸಭೆಯಲ್ಲಿ ತೀರ್ಮಾನ ಮಾಡಿದ್ದೇವೆ.